24-25ನೇ ಸಾಲಿನ ಉತ್ತನೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಗೆ ನೂತನ ಮುಳಬಾಗಿಲು ತಾಲೂಕು ಪಶ್ಚಿಮ ಕ್ಷೇತ್ರದ ನೂತನ ನಿರ್ದೇಶಕರಾಗಿ ಆಯ್ಕೆಯಾಗಿ ಬಂದಿರತಕ್ಕಂಥ ಬಿ.ವಿ. ಶಾಮಣ್ಣವರೇ, ಅದೇ ಥರ ಹಿರಿಯರು, ಈ ಭಾಗದ ಮುಖಂಡರಾಗಿರ್ತಕ್ಕಂಥ ಸೀನಣ್ಣವರು, ಎಲ್ಲ ಕಮಿಟಿ, ಆಡಳಿತ ಮಂಡಳಿ, ಹಾಗೆ ಏನು ಇವತ್ತು ಈ ವಾರ್ಷಿಕ ಮಹಾಸಭೆ ಡೈರಿಗಳು ನಮ್ಮಲ್ಲಿನೇ ಹೇಳೋದು ಕ್ವಾಲಿಟಿ ಸಮಸ್ಯೆ ಹೇಳ್ತಾ ಇದ್ರು ಇಷ್ಟೊತ್ತು ಯಾರೋ ನಮ್ಮ ಕಾರ್ಯದರ್ಶಿಗಳು, ಏನೇ ಮಾಡಿದ್ರು ಕೂಡ ಕ್ವಾಲಿಟಿ ಸಮಸ್ಯೆ, ಲಾಭಾಂಶ ಕಡಿಮೆ ಅಂತ. ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ಡೈರಿ ಖಂಡಿತವಾಗಿ ಅವ್ರಿಗೆ ಲ್ಯಾಕ್ಟೋಮೀಟರ್ ಗೊತ್ತಿಲ್ಲ, ಆ ಕಡೆ ಡಿಗ್ರಿನೇ ಗೊತ್ತಿಲ್ಲ ಅವ್ರಿಗೆ. ನಾವೇನು ಪ್ರತಿ ಊರಿಗೂ ಡೈರಿ ಇಟ್ಕೊಂಡಿದೀವಿ. 4ರಿಂದ 5 ಕಿಲೋಮೀಟರ್ ನಡ್ಕೊಂಡು ಹೋಗಿ 2 ಲೀಟರ್ ಹಾಲು ಕೊಡ್ತಾರೆ ಅವರು, 30-32 ಡಿಗ್ರಿ ಕೊಡ್ತಾರೆ, ಒಳ್ಳೆ ಕ್ವಾಲಿಟಿ, 40 ರೂಪಾಯಿ ಕೊಟ್ಟು ತಗೊಳ್ತಾರೆ ಅವರು ಒಂದು ಲೀಟರ್ಗೆ. ಸರ್ಕಾರ ಕೊಡೋದಲ್ಲ, ಲೀಟರ್ಗೆ ಇವತ್ತು ಆ ಜಿಲ್ಲೆಯವರು 40 ರೂಪಾಯಿ ತಗೊಳ್ತಾರೆ ರೈತರು. ನಾವಿಲ್ಲಿ 20 ಲೀಟರ್, 50 ಲೀಟರ್ ಹಾಕ್ತೀವಿ, ನಾವು ತಗೊಳ್ಳೋದು 34 ರೂಪಾಯಿ 40 ಪೈಸಾ. ಅವ್ರು ಇವತ್ತು 40 ರೂಪಾಯಿ ತಗೊಳ್ತಾರೆ. ಅವ್ರಿಗೆ ಯಾರಿಗೂ ಗೊತ್ತಿಲ್ಲ, ಡಿಗ್ರಿ ಲ್ಯಾಕ್ಟೋಮೀಟರ್ ಅನ್ನೋದೇ ಗೊತ್ತಿಲ್ಲ ಪಾಪ. ಚೆಕ್ ಮಾಡೋದೇ ಇಲ್ಲ ಅಲ್ಲಿ ಮಂಗಳೂರಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿ ಚೆಕ್ ಮಾಡೋದಿಲ್ಲ. ಹಾಲ್ಗೆ ಅಷ್ಟು ಗೌರವ ಕೊಡ್ತಾರೆ ಅವ್ರು. ಬಟ್ ನಮ್ಮವ್ರು ಏನು ಅಂದ್ರೆ, ಏನೋ ಕರ್ದಿದ್ದಾದ್ಮೇಲೆ ಲಾಸ್ಟ್ ಅಲ್ಲ ಬಕೀಟ್ ಅನ್ನ ತೊಳೆದಾಕಿದ್ರೆ ಒಂದ್ 200 ಗ್ರಾಮ್ ಬರ್ತದೇನೋ, ಒಂದ್ 2 ರೂಪಾಯಿ ಸೇರ್ತದ ಅಂತ ಆಸೆ. ಅದರಿಂದ ಹಂಗ್ ಮಾಡೋದು ಬೇಡ. ಸಂಘನೂ ಉಳಿಬೇಕು, ನಾವು ಉಳಿಬೇಕಂದ್ರೆ ಒಳ್ಳೆ ಗುಣಮಟ್ಟದ ಹಾಲು ಕೊಡ್ಬೇಕು. ಗುಣಮಟ್ಟದ ಹಾಲು ಕೊಟ್ರೆ ಇವತ್ತು ಎಂತ ಎಂತ ಪರಿಸ್ಥಿತಿನಲ್ಲಿ ಕೂಡ ರೈತರು ಎಲ್ಲಾದ್ರಲ್ಲಿನೂ ದಿವಾಳಿ ಆಗ್ಬಿಟ್ರು. ಆದ್ರೆ ಹಾಲಲ್ಲಿ ಯಾವುದೇ ಕಾರಣಕ್ಕೂ ದಿವಾಳಿ ಆಗೋದಿಲ್ಲ. ಪ್ರತಿ ದಿವಸ ಕಾಸು ರೈತನಿಗೆ ದುಡ್ಡು ಬರೋದೇನಾದ್ರೂ ಇದ್ರೆ ಇದೆ. ಯಾವುದೋ ಒಂದು ಬೆಳೆ ಮಾಡ್ತೀವಿ, 1 ಲಕ್ಷ 2 ಲಕ್ಷ ಸಾಲ ಇನ್ನೊಂದು ಮತ್ತೊಂದು ಮಾಡಿ ಸಾಲ ಮಾಡಿ ಆ ಬೆಳೆಗೆ ಹಾಕ್ತೀವಿ. ನಮ್ ಕೈಗೆ ಬರ್ತದ ಅನ್ನೋದು ನಂಬಿಕೆ ಇಲ್ಲ. ಆದ್ರೆ ಹಾಲಲ್ಲಿ ಮಾತ್ರ ನಾವು ಬೆಳಿಗ್ಗೆ ಹಾಕಿದ್ರೆ 15 ದಿವ್ಸಕ್ಕೆ ಒಂದ್ ದಿವಸ ಯಾವ್ದಾದ್ರು ಬಟವಾಡೆ ಕೈಗೆ, ರೈತನ ಕೈಗೆ ಸೇರೋದೇನಾದ್ರೂ ಇದ್ರೆ ಹಾಲು ಒಂದೇ ಒಂದೇ. ಯಾವುದು ಎಲ್ಲಾ ಇದರಲ್ಲಿ ಕೂಡ ದಿವಾಳಿ ಆಗ್ತೀವಿ ರೈತರು, ಆದ್ರೆ ಈ ಕ್ಷೇತ್ರದಲ್ಲಿ ಮಾತ್ರ ದಿವಾಳಿ ಆಗೋಕ್ ಸಾಧ್ಯನೇ ಇಲ್ಲ. ಇದರಿಂದ ಎಲ್ಲ ಗೌರವವಾಗಿ ನಾವು ಏನ್ ಇವತ್ತು ಸಂಘನ ಉಳಿಸ್ಕೊಂಡು ಹೋಗ್ತೀವೋ, ಮುಂದೆ ನಮ್ಮ ಮಕ್ಕಳು ನಾವು ಇನ್ನೊಂದು ಸಂಸಾರ ನಡೆಸೋದಕ್ಕೂ ಪ್ರತಿಯೊಂದು ಕುಟುಂಬ ನಿರ್ವಹಣೆಗೂ ಕೂಡ ಡೈರಿ ಬಹಳ ಪ್ರಾಮುಖ್ಯ. ಹಾಲು ಅಷ್ಟೇ ನಾವು ಪ್ರಾಮುಖ್ಯವಾಗಿ ನಡೆಸ್ಕೊಂಡಿದ್ರೆ ಸಂಘನೂ ಉಳಿತದೆ, ನಾವು ಉಳಿತೀವಿ. ಅಂದ್ರೆ ರಾಜಕಾರಣಿಗಳು ಇರ್ತದ, ಯಾರೋ ಆ ಪಾರ್ಟಿಯವರ ಅಧ್ಯಕ್ಷನು ಈ ಪಾರ್ಟಿಯವ್ರ ಸೆಕ್ರೆಟರಿ ಇದ್ದಾರೆ, ನಮ್ಗೇನ್ ಬಂದ್ ನಾನು ಇನ್ ಸ್ವಲ್ಪ ಜಾಸ್ತಿ ನೀರ್ ಹಾಕ್ಬಿಟ್ಟು ಡೈರಿ ಹೋದ್ರೆ ಹೋಗ್ಲಿ, ದೇವರಾಣಿಗೂ ಬೇಡ. ಡೈರಿನಲ್ಲಿ ಹಾಲಲ್ಲಿ ಪಾರ್ಟಿ ಇಲ್ಲ, ರಾಜಕಾರಣ ಇಲ್ಲ.
ದೇವಸ್ಥಾನ, ಸ್ಕೂಲು, ಡೈರಿ ಇವೆಲ್ಲ ಒಂದು ಪಕ್ಷದವ್ರದ್ದಲ್ಲ, ಒಂದು ಜಾತಿಯವ್ರದ್ದಲ್ಲ, ಒಂದು ಜಾತಿಗೆ ಸೀಮಿತ ಅಲ್ಲ. ಎಲ್ಲಾ ಜಾತಿಗಳಿಗೂ ಎಲ್ಲಾ ಪಕ್ಷಕ್ಕೂ. ಇದ್ರಲ್ಲಿ ರಾಜಕಾರಣ ಬೆರೆಸಿದ್ರೆ 3 ದಿವಸಕ್ಕೆ ಮುಚ್ಚಾಕ್ಬೇಕಾಗ್ತದೆ ಸಂಘ. ಇದನ್ನ ಗಮನದಲ್ಲಿ ಇಟ್ಕೊಂಡು ಇದ್ರಲ್ಲಿ ಪಕ್ಷ ಬೇಡ, ರಾಜಕಾರಣ ಬಂದಾಗ ಬೇಕಾದ್ರೆ ಮಾಡ್ಕೊಂಡು ಹೋಗೋಣ. ಈ ವಿಷಯ ಬಂದಾಗ ಗೌರವವಾಗಿ ನಾವು ಸಂಘ ಉಳಿಸ್ಕೋಬೇಕಾದ್ರೆ ಒಳ್ಳೆ ಗುಣಮಟ್ಟದ ಹಾಲು ಕೊಟ್ಟು ಸಂಘನ ಒಳ್ಳೆ ಸ್ಥಿತಿಗೆ ತಗೊಂಡು ಹೋಗ್ಬೇಕಂತ ಎಲ್ರಿಗೂ ಮನವಿ ಮಾಡುತ್ತಾ ಈ ಒಂದು ಎರಡು ಮಾತು ಹೇಳೋದಕ್ಕೆ ಅವಕಾಶ.